ನಮಸ್ಕಾರ ಸ್ನೇಹಿತರೆ, ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you. ಇದೇ ರೀತಿ ಪೂರ್ತಿಯಾಗಿ ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ಬಂದು ನಮ್ಮನೆ ಹಸು ಕರು ಹಾಕೋದಿತ್ತಲ್ಲ, ಅದು ಸುಮಾರು ಜನ ಕಮೆಂಟ್ ಮಾಡಿದ್ರಿ ಹಸು ಕರು ಹಾಕ್ತಾ ಇಲ್ವಾ ಅಂತ. ಹಸು ಮೊನ್ನೆ ಕರು ಹಾಕಿರೋದು, ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ವಿಡಿಯೋ ಮಾಡ್ಕೊಂಡಿದ್ದೆ ಮತ್ತು ಅದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಸು ಕರು ಹಾಕೋದ್ಕಿಂತ ಮುಂಚೆ ಯಾವ ರೀತಿ ಗೊತ್ತು ಮಾಡ್ಕೋಬಹುದು ಮತ್ತು ಹಸು ಕರು ಹಾಕ್ತದೆ ಅನ್ನೋದು ನಿಮಗೆ ಯಾವ ರೀತಿ ಗೊತ್ತಾಗುತ್ತೆ ಇವತ್ತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟು ನಂತರ ನಿಮಗೆ ಹೇಳ್ತೀನಿ. ನೋಡಿ, ಹಸು ಕರು ಹಾಕೋ ದಿನ ಒಂದು ಎರಡು ದಿವಸ ಮುಂಚೆ ಆಗಲಿ ಈ ಮಾಮೂಲಿ ಏನು ನಾವು ಬಾಲದ ಕಡೆ ಏನು ಹೇಳ್ತೀವಿ, ಕರು ಹಾಕತ್ತವ ಗುಂಡಿ ಹೆಂಗಾಗಿರ್ತದೆ, ಅಲ್ಲಿ ಒಂದು ಸ್ವಲ್ಪ ಜಾಗ ಮೂಳೆಯಿಂದ ಕೆಳಗಡೆಗೆ ಕುಸ್ತಿರ್ತದೆ. ಮತ್ತು ಅಷ್ಟೇ ಅಲ್ಲ, ಹಿಂದ್ಗಡೆ ನೀವು ನೋಡ್ಬೋದು ಮೊದಲು ಜಾಗದಲ್ಲಿ ನೀರಿನಂಗೆ ಮಡುವೆ ಅಂತ ಏನು ಹೇಳ್ತೀವಿ, ಲೋಳೆ ಥರ ನೀರಿನಂಗೆ ಮುಡ್ವಾಡ್ತಾ ಇರುತ್ತೆ. ಮೊದಲು ಅಷ್ಟೇ, ಇಷ್ಟು ದಿವಸ ದೊಡ್ಡದಾಗಿದ್ದಂಥ ಮೊದಲು ಕರು ಹಾಕೋ ದಿನ ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ, ಒಂದು ಸ್ವಲ್ಪ ಒಳಗೆ ಹೋದಂಗಿರುತ್ತೆ ಮೊದಲು, ಅಷ್ಟೇ ಚಿಕ್ಕದಾಗಿ ಹೋಗಿರುತ್ತೆ. ಹಾಗಾಗಿ ಹೊಟ್ಟೆ ನೋವು ಬಂದೈತೆ, ಇವತ್ತು ಕರು ಹಾಕುತ್ತೆ ಅನ್ನೋದು ಗೊತ್ತಾಗುತ್ತೆ. ಕೆತ್ತಲು ಅಷ್ಟೇ ಪೂರ್ತಿ ಹಾಲು ತುಂಬಿಕೊಂಡು ಗಟ್ಟಿಯಾಗಿ ಒಂಥರ ಗಟ್ಟಿಯಾಗಿರುತ್ತೆ. ಕರು ಹಾಕೋ ಟೈಮ್ ಬರ್ತಾ ಇದ್ದಂಗೆ ಹಾಲು ಅಷ್ಟೇ, ಹಾಲು ಹನಿಯೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ನೋಡ್ಬೋದು ನೀವು, ಹಾಲು ಹನಿತಾ ಐತೆ. ನೋವು ಹೊಟ್ಟೆ ನೋವು ಬಂದೈತೆ, ಈ ಕರು ಹಾಕುತ್ತೆ ಅಂತ ಅನ್ಕೋತೀವಿ. ಕೆಲವು ಹಸುಗಳಿಗೆ ಅದು ಅಷ್ಟು ಗೊತ್ತಾಗೋದಿಲ್ಲ, ಕೆಲವು ಹಸುಗಳಿಗೆ ಜಾಸ್ತಿ ಹಾಲಿನ ಹಸುಗಳಿಗೆ ಹಾಲು ಹೋಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಮತ್ತು ಇನ್ನು ಹೊಕ್ಳದ ಜಾಗನೂ ಅಷ್ಟೇ ಚೆನ್ನಾಗಿ ಆ ಹೊಕ್ಳದಕ್ಕೆಲ್ಲ ಹಾಲು ಇಳ್ಕೊಂಡಿತ್ತು. ಇದು ದೊಡ್ಡ ಹಸು, ಹೆವಿ ಕೆಪಾಸಿಟಿ ಹಾಲಿರೋ ಅಂಥ ಹಸು. ಆದ್ದರಿಂದ ನಾವೂ ಅಷ್ಟೇ ಎರಡು ಮೂರು ನಾಲ್ಕು ದಿನದಿಂದಲೂ ನೋಡ್ಕೋತಾನೆ ಇದ್ದೋ. ಈ ಸಮಯ ಬಂದು ರಾತ್ರಿ ಒಂದು ಮೂರು ಗಂಟೆ ಆಗಿತ್ತು ಅನಿಸುತ್ತೆ. ನಾವು ಎದ್ದು ಬಂದು ನೋಡಿದಾಗ ಹಸು ಕರು ಹಾಕೋಕ್ಕಾಗಿತ್ತು. ಹಾಗಾಗಿ ಇಲ್ಲೇ ನೋಡ್ಕೊಳ್ಳೋಣ ಅಂತ ಕೂತ್ಕೊಂಡು ಒಂದು ಅರ್ಧ ಗಂಟೆ ನೋಡೋಣ ಏನೋ ಅಂತ ಅನ್ನೋಷ್ಟೊತ್ತಿಗೆ ಅದಕ್ಕೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಮನಿಕೊಳ್ಳೋದು ಏಳೋದು ಎಲ್ಲನೂ ಮಾಡ್ತಾಯಿತ್ತು. ಕರು ಹಾಕುತ್ತೆ ಅಂದ್ಬಿಟ್ಟು ನಾವು ಅಲ್ಲೇ ಕೂತು ಒಂದು ಸ್ವಲ್ಪ ಹೊತ್ತು ಕೂತು ನೋಡೋಣ, ಮತ್ತೆ ಹೋದ್ರಾಯ್ತು ಅಂದ್ಬಿಟ್ಟು ಅಲ್ಲೇ ಕೊಟ್ಟಿಗೆಲೇ ಒಂದು ಸುಮಾರು ಹೊತ್ತು ಕೂತ್ಕೊಂಡು ಅದು ಏನೋ ಅಷ್ಟು ಕಾಣಲಿಲ್ಲ. ಆಮೇಲೆ ಪುನಃ ಇನ್ನೊಂದು ಹತ್ತು ನಿಮಿಷ ಬಿಟ್ಟು ನೋಡಿದ್ರೆ ಪುನಃ ಅದೇ ಬಾಲ ಎತ್ಕೊಂಡು, ನೋಡಿ ಈ ಥರ ಬಾಲ ಎತ್ಕೊಂಡು ಓಡಾಡ್ತಾ ಇರ್ತವೆ. ಮತ್ತು ಮನಿಕೊಳ್ಳೋದು ಏಳೋದು ಆ ಕಡೆ ಈ ಕಡೆ ನೆಲನ ಮೂಸ್ತಾ ಇರ್ತವೆ. ಕರು ಹಾಕೋ ಅಂತ ಟೈಮ್ ಬಂದಾಗ ನೆಲ ಮೂಸಿ ಮೂಸಿ ನೋಡ್ತಾ ಇರ್ತದೆ. ಆ ಟೈಮಲ್ಲಿ ನೀವು ತಿಳ್ಕೊಬೋದು ಹಸು ಇದು ಕರು ಹಾಕುತ್ತೆ, ಹಾಗಾಗಿ ನೆಲವ ಮೂಸಿ ಮೂಸಿ ನೋಡ್ತಾ ಇರ್ತವೆ ಅಂತ. ಈ ಕರು ಹಾಕೋಕ್ಕೆ ಟೈಮಲ್ಲಿ ಫಸ್ಟು ನೀವು ನೋಡ್ಕೋಬೇಕಾಗಿರೋದು ಎರಡು ರೀತಿ ಹಸುಗಳು ಕರು ಹಾಕ್ಬೇಕಾದ್ರೆ ಎರಡು ರೀತಿ ಆಗುತ್ತೆ. ಒಂದು ಏನಂತಂದರೆ ಲೋಳೆ ಥರ ರಸ ಇರ್ತದೆ, ಅದ್ರ ಜೊತೆ ಕರುಗಳ ಕಾಲು ಮತ್ತು ತಲೆ ಇರುತ್ತೆ, ಅದು ಫಸ್ಟ್ ಬರಬೇಕು. ಅದು ಬಂತು ಅಂದರೆ ಹಿಂದ್ಗಡೆ ಬರೀ ಕರುಂದು ಗಂಜಲ ಏನಿರ್ತದೆ ಅದು ತುಂಬಿಕೊಂಡಿರ್ತದೆ, ಅದು ಮುಂದಕ್ಕೆ ಬರಬಾರ್ದು.
ಸುಮ್ಮನೆ ಕೂತ್ಕೊ ಬಂದು.
ಫಸ್ಟು ನಿಮ್ಗೆ ಇದು ಈಗ ಕಾಣಿಸ್ತಾ ಐತೆ ನೋಡಿ ವಾಟ್ರು ಬ್ಯಾಗು, ಅದು ಬರಬೇಕು. ಲೋಳೆ ಥರ ನೀರಿರುತ್ತೆ, ಮತ್ತು ಎರಡು ಕಾಲು ತಲೆ ಅದ್ರ ಜೊತೆಲೇ ಬರುತ್ತೆ. ಹಂಗೆ ಬಂದರೆ ಯಾವುದೇ ಪ್ರಾಬ್ಲಮ್ ಇಲ್ದೇ ಕರು ಹಾಕುತ್ತೆ. ಮುಂದ್ಗಡೆ ಗಂಜಲ ಸೇರಿಸಿ ಗಂಜಲದ್ದು ಒಂದು ಬ್ಯಾಗ್ ಇರುತ್ತೆ ಕರುಂದು, ಅದು ಬಂತು ಅಂದರೆ ಕರು ಹಾಕ್ಬೇಕಾದ್ರೆ ಹಸುಗಳಿಗೆ ಅದು ಅಡ್ಡ ಬಂದು ಸಿಕ್ಕಾಕೊಂಡಿರುತ್ತೆ, ಬರ್ತಾ ಇರೋದಿಲ್ಲ. ಅದು ನಾಲ್ಕು ಗಂಟೆ ಐದು ಗಂಟೆ ಟೈಮ್ ಆದರೂ ಕರು ಬಂದಿರೋದಿಲ್ಲ. ಹಾಗಾದಾಗ ನೀವು ನೋಡ್ಕೋಬೇಕಾಗುತ್ತೆ. ಈ ಥರ ಆದರೆ ಕರು ಸಲೀಸಾಗಿ ಕರು ಹಾಕ್ತವೆ. ನಾನು ಅದನ್ನೇ ನೋಡಿದೆ, ಇದು ಬಂತಲ್ಲ ಏನೋ ತೊಂದರೆ ಇಲ್ಲ ಅಂತ ಒಂದು ಐದು ನಿಮಿಷ ನೋಡಿಬಿಟ್ಟು ಅಲ್ಲೇ ನೋಡ್ಕೋತಾನೆ ಇದ್ದು, ದೊಡ್ಡ ಹಸು ಕರು ಹಾಕ್ಬೇಕಾದ್ರೆ ಕಷ್ಟ ಆಗುತ್ತೋ ಏನೋ ಅಂತ. ನಾನು ಈ ಸತಿ ಇದಕ್ಕೆ ಗಿರ್ ಸೆಮೆನ್ ಕೊಡಿಸಿದ್ದೆ. ಗಿರ್ರು ಮತ್ತು ಸಾಯಿವಾಲು ಎರಡರಲ್ಲಿ ಯಾವುದು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಹೆಚ್ಚಿನ ಪರ್ಸೆಂಟ್ ಎಲ್ಲಕ್ಕೂ ಗಿರ್ರು ಸಾಯಿವಾಲನೇ ಈಗ ಹಸ್ಗಳಿಗೆ ಕೊಡಿಸ್ತಾ ಇರೋದು. ಹಾಗಾಗಿ ಈಗ ಯಾವ ಕರು ಹಾಕುತ್ತೆ ಅಂತ ನೋಡಬೇಕು. ಮನೇಲೇ ಇರೋದು ಇದು ನಾಲ್ಕನೇ ಸತಿ ಕರು ಹಾಕ್ತಾ ಇರೋದು. ಮೂರು ಸತಿನೂ ಹೆಣ್ಗರುನೇ ಹಾಕೈತೆ. ಈ ಸತಿ ನಾಲ್ಕನೇ ಟ್ರಿಪ್ಪು ನೋಡಬೇಕು. ನೋಡಿ, ಮನಿಕೊಂಡಾಗ ಹಾಲು ಯಾವ ರೀತಿ ಹಾಲು ಹೋಯ್ತೈತೆ ಅಂದರೆ ನಿಮಗೆ ಗೊತ್ತಾಗುತ್ತೆ. ಕರು ಹಾಕೋ ಅಂಥ ಟೈಮಲ್ಲಿ ಹಸ್ಗಳಿಗೆ ಈ ಥರ ಹಾಲು ಹೋಗುತ್ತೆ. ದೊಡ್ಡ ಹಸ್ಗಳಿಗೆ ಹೆವಿ ಕೆ ಹಾಲಿರೋ ಅಂಥ ಹಸ್ಗಳಿಗೆ ಈ ಥರ ಹಾಲು ಹೋಗೋದು ಮಾಮೂಲು, ಹೋಗೇ ಹೋಗುತ್ತೆ. ಅಂದರೆ ಇಂಥ ಹಸ್ಗಳು ಜಾಸ್ತಿ ದಿವಸ ಮುಂಚೆಗೆ ತಿಂಡಿ ಎಲ್ಲ ಸ್ಟಾಪ್ ಮಾಡಿದರೆ ಏನೂ ತೊಂದರೆ ಆಗೋದಿಲ್ಲ. ನಾವು ಅಷ್ಟೇ ತಿಂಡಿ ಆಲೇ ಎಂಟು ಹತ್ತು ದಿವಸದಿಂದ ತಿಂಡಿಯನ್ನೆಲ್ಲ ಸ್ಟಾಪ್ ಮಾಡಿದ್ದು, ಜಾಸ್ತಿ ತಿಂಡಿ ಕೊಡ್ತಾ ಇರಲಿಲ್ಲ. ಬರೀ ನಾವೇನು ಕೊಡ್ತಾಯಿದ್ದೋ ಗೋಧಿ ಬೂಸ ಮತ್ತು ಕಡಲೆ ಸಿಪ್ಪೆ ಮತ್ತು ಜ ಇದು ಒಂದು ಸ್ವಲ್ಪ ಜೋಳದ ನುಚ್ಚು ಅಷ್ಟೇ. ಹಿಂಡಿನೂ ಕೊಟ್ಟಿರಲಿಲ್ಲ. ಹಿಂಡಿ ಕೊಟ್ಟರೆ ಏನಾಗುತ್ತೆ ಅಂದರೆ ಹಾಲು ಜಾಸ್ತಿ ಆಗುತ್ತೆ, ಬಾವಾಗೋ ಸಾಧ್ಯತೆ ಇರುತ್ತೆ. ಮತ್ತು ಈ ಹಸುಗಳ್ಗೆ ಕರು ಹಾಕ್ಬೇಕಾದ್ರೆ ಮತ್ತು ನೀವು ಯಾವ ರೀತಿ ಕರು ಹಾಕ್ಬೇಕಾದ್ರೆ ನೋಡ್ಕೋತೀರಿ, ಅದು ಗಬ್ಬದಲ್ಲಿ ನೀವು ಯಾವ ರೀತಿ ನೋಡ್ಕೋತೀರಿ, ಮುಂದಕ್ಕೆ ಅವು ಹಸುಗಳು ಸೆಮೆನ್ ನಿಲ್ಲೋದಾಗಿರ್ಬೋದು. ಮತ್ತು ಈ ಕರು ಹಾ ಇನ್ನೊಂದು ಸತಿ ಸೆಮೆನ್ ಕೊಡಿಸಿದಾಗ ಎಷ್ಟು ಜಲ್ದಿ ಸೆಮೆನು ಬರುತ್ತೆ ಅನ್ನೋದು, ಹಾಲು ಎಷ್ಟು ಕೊಡುತ್ತೆ ಅನ್ನೋದು ನೀವು ಗಬ್ಬದಲ್ಲಿ ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗೋದು. ಈಗ ನೋಡಿ ಮುಂದಾರದ ಕಾಲುಗಳು ಕಾಣಿಸ್ತಾವೆ. ಕರು ದಪ್ಪಗೈತಾ ನೋಡ್ತೀನಿ, ಹಿಡ್ಕೊಳ್ಳಿ ಅಮ್ಮ ಅಂತ ಹೇಳಿ ನಾವು ಅಮ್ಮಂಗೆ ಮೊಬೈಲ್ ಕೊಟ್ಬಿಟ್ಟು ನೋಡೋಣ ಅಂತ ಹೋಯ್ತಾ ಇದ್ದೆ ನಾನು.
ಟೈಮು
ಅವರು ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ ನೋಡೋಣ ತಡಿ ಅಂದರು. ಇಲ್ಲ ನೋಡ್ತೀನಿ, ಅದು ಏನಾರೇ ಕರು ಹಾಕ್ಬೇಕಾದ್ರೆ ಕರುಗಳ ತಲೆ ಒಂದೊಂದು ಸತಿ ಅಡ್ಡ ತಿರುಗಿರುತ್ತೆ. ಅದು ಗಿರ್ಸ್ ಕರುಗಳು, ನಮ್ಮ ದೇಶೀಯ ಕರುಗಳು ಕರುಗಳೇ ಅಷ್ಟು, ಅವು ಒಂದು ಸ್ವಲ್ಪ ಹೆಂಗೆ ಆದರೂ ಕರುಗಳು ಅತ್ತಾಗಿತ್ತಾಗ ಆಡೋದು ಜಾಸ್ತಿ, ಉಲ್ಟಾ ತಿರುಗಿರೋದು ಏನಾರ ಒಂದು ಆಗಿರ್ತವೆ. ನಮ್ಮ ಜರ್ಸಿ ಕರುಗಳು ಎಚ್ ಎಫ್ ಕರುಗಳಾದರೆ ಸಲೀಸಾಗಿ ಬಂದ್ಬಿಡ್ತವೆ. ನೋಡಿ ಅದು ವಾಟ್ರ್ ಬ್ಯಾಗ್ ಒಡೆದ್ಬಿಟ್ಟು ನೋಡೋಣ ಅಂತ ಅಂತ ಕೈ ಹಾಕ್ತೆ. ಇದು ಏನಾಗಿತ್ತು ಅಂದರೆ ಈ ಗಂಜ್ಲದ್ದು ಪಟ್ಟಣ ಅಂತ ಏನು ಹೇಳ್ತೀವಿ ನಾವು, ಅದು ಇತ್ ಒಡೆದು ಹಾಕಿದ್ದು ಮುಂಚೆಗೆ ಅದು ಬಂದಿತ್ತು, ಒಡೆದೋಗಿತ್ತು. ಈಗ ನೋಡಿ ಕರುಗಳು ಕಾಲಿತ್ತು, ಅದಕ್ಕೆ ಅದರ ಸುತ್ತ ಈ ಕಾಲ ಇದ್ದರೆ ನೋಡೋಣ, ತಲೆಯ ಅಲ್ಲೇ ಬಡ್ಡೆಲಿಟ್ಟರೆ ಎಳ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಕೈ ಹಾಕಿ ಎಳೆಯೋಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಹಳೆ ಹಸುನೇ ಆಯ್ತಲ್ಲ, ನಾಲ್ಕನೇ ಟ್ರಿಪ್ ಕರು ಹಾಕ್ತಾ ಇರೋದಲ್ವ, ಹಾಗಾಗಿ ಏನೋ ಕಷ್ಟ ಆಗೋದಿಲ್ಲ ಅಂದ್ಕೊಂಡು ನಾವು ಅಷ್ಟೊತ್ತಿನಲ್ಲಲ್ವ ಇನ್ಯಾರಿಗೂ ಪಾಪ ಅಕ್ಕಪಕ್ಕದಲ್ಲಿ ನಮ್ಮ ಹುಡುಗರುಗಳು, ನನ್ನ ಫ್ರೆಂಡ್ಸು ತುಂಬ ಜನ ಇದ್ದಾರೆ, ಹಸುಗಳು ಸಾಕಿರೋರು, ಹೇಳಿದ್ರೆ ಬರ್ತಾರೆ. ನಾನೇ ನೋಡೋಣ ಅಂದ್ಬಿಟ್ಟು ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ. ಇದರ ಬಗ್ಗೆ ನನಗೆ ಅನುಭವ ಒಂದು ಸ್ವಲ್ಪ ಮಟ್ಟಿಗೆ ಹಸುಗಳು ಸಾಕಿರೋದ್ರಿಂದ ನನಗೂ ಒಂದು ಸ್ವಲ್ಪ ಅನುಭವ ಇರೋದ್ರಿಂದ ನಾನು ಯಾರನ್ನೂ ಕರೆಯೋಕ್ಕೆ ಹೋಗಲಿಲ್ಲ. ಹಂಗೆ ಹಾಕುತ್ತೇನೋ ಅಂತ ನೋಡ್ತಾಯಿದ್ದೋ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ನೋಡಿ ಅಲ್ಲಿ ಕರು ನ್ಯಾಲಿಗೆ ಕಾಣಿಸ್ತೈತೆ ನಿಮಗೆ. ಸ್ವಲ್ಪ ಅಂದರೆ ಪೂರ್ತಿಯಾಗಿ ಪ್ರೆಷರ್ ಕೊಟ್ಟು ಎಳೆಯೋಕೆ ಹೋಗ್ಬಾರ್ದು, ಅದು ಮುಕ್ಕುರ್ದಾಗ ಮುಕ್ಕುರ್ದಾಗ ಸ್ವಲ್ಪ ಸ್ವಲ್ಪ ಎಳ್ಕೊಡ್ಬೇಕಷ್ಟೆ. ಆಗ ಸಲೀಸಾಗಿ ಕರು ಹಾಕುತ್ತೆ. ನಾವು ಪ್ರೆಷರ್ ಕೊಟ್ಟು ಎಳೆಯೋಕೆ ಹೋದಾಗ ಏನಾಗುತ್ತೆ ಅಂದರೆ ಕರುಗಳು ತಲೆ ಹಿಂದಕ್ಕೆ ಉಳ್ಕೊಂಡು ಬರೀ ಕಾಲು ಬರೋ ಅಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಆಗ ನಾವೇನು ಮಾಡೋಕ್ಕಾಗೋದಿಲ್ಲ, ಪುನಃ ಕರು ಒಳಗೆ ನುಗ್ಗಿ ತಲೆ ಬರೋ ಹಂಗೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಸ್ವಲ್ಪನೇ ಪ್ರೆಷರ್ ಕೊಟ್ಟು ಹಸು ಮುಕ್ಕುರ್ದ ಮುಕ್ಕುರ್ದಾಗ ಎಳ್ಕೊತಾ ಇದ್ದೀವಿ. ಇನ್ನೊಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಪೂರ್ತಿಯಾಗಿ ಕರು ಬಂದಿರೋದೇ ಇಲ್ಲ, ಆಗಲೇ ಆ ಕರು ಹಾಕಿಲ್ಲ, ನಮ್ಮ ಹಸುದು ಇದು ಪ್ರ ಯಾಕೋ ಹಾಕೇ ಇಲ್ಲ ಅಂತ ಹೇಳೋ ಅಂತಾರೆ ಜಾಸ್ತಿ. ನಾನು ನೋಡಿದ ಮಟ್ಟಿಗೂ ಒಂದೊಂದು ಕಸ್ಕೊಳಗೆ ಹಾಕೋಕ್ಕಾಗೋದಿಲ್ಲ. ಕಂದುಗಡ್ಸ್ಗಳು ಫಸ್ಟ್ನೇ ಸತಿ ಎರಡನೇ ಸತಿಲೇ ಹೆಚ್ ಎಫ್ ಕರುಗಳು ಕೊಡಿಸಿರ್ತಾರೆ, ಅವು ಕರು ಹಾಕೋಕ್ಕೆ ಕಷ್ಟಪಡ್ತವೆ. ನಾನು ಹೆಚ್ಚಿನ ಪರ್ಸೆಂಟ್ ಹೆಚ್ ಎಫ್ ಕೊಡ್ಸೋಕ್ಕೆ ಇಷ್ಟಪಡ್ತಾಯಿಲ್ಲ, ಯಾಕೆಂದರೆ ಕರುಗಳು ನಮ್ಮ ಈ ಕೊಡಗಿನ ಭಾಗದಲ್ಲಿ ಕರುಗಳು ಮಳೆಗೂ ಅದಕ್ಕೂ ಹೆಚ್ ಎಫ್ ಕರುಗಳು ನಮಗೆ ಅಷ್ಟು ನೀಟಾಗಿ ಬೆಳೆಯ ಬೆಳವಣಿಗೆ ಬರ್ತಾಯಿಲ್ಲ. ಹಾಗಾಗಿ ನಾನು ಹೆಚ್ ಎಫ್ ಕರುಗಳಿಗೆ ಅಷ್ಟಕ್ಕಷ್ಟೇ ಇಂಟ್ರೆಸ್ಟ್ ಮಾಡ್ತಾಯಿಲ್ಲ. ಗಿರ್ ಕರುಗಳು, ಸಾಯಿವಾಲು, ಜರ್ಸಿ ನನಗೆ ಚೆನ್ನಾಗಿದ್ದಾವೆ, ಅದಕ್ಕೆ ಹಾಗಾಗಿ ನಾನು ಗಿರ್ರು ಸಾಯಿವಾಲು ಅದನ್ನೇ ಕೊಡಿಸ್ತೀನಿ. ಕ್ರಾಸ್ ಫೀಡಾದರೂ ಅವು ಚೆನ್ನಾಗಿ ಹಾಲು ಕೊಡ್ತವೆ, ಏನು ತೊಂದರೆ ಇಲ್ಲ. ನಮ್ಮ ಇಲ್ಲಿ ಪರಿಚಯದವರು ಒಂದು ಎರಡು ಜನ ಗಿರ್ ಸೆಮೆನ್ನು ಹೆಚ್ ಎಫ್ ಹಸುಗಳ್ಗೆ ಕೊಡಿಸಿ, ಜರ್ಸಿ ಹಸುಗಳ್ಗೆ ಕೊಡಿಸಿ ಕರು ಹಾಕಿರೋ ಉಂಟು. ಅವು ಒಂದೊಂದು ಟೈಮ್ಗೆ ಎಂಟು ಒಂಬತ್ತು ಲೀಟ್ರ್ ಹಾಲು ಕೊಡ್ತಾವೆ. ಅದು ಹೆಂಗೆ ಮೇಯಕ್ಕೆ ಮೇವಿಗೆ ಹೊರಗಡೆ ಬಿಟ್ಟು ಮೇಯಿಸಿ ತಿಂಡಿನೂ ಅಷ್ಟು ತಿಂಡಿನೂ ಕೊಡ್ತಾಯಿಲ್ಲ. ಒಂದೊಂದು ಟೈಮ್ಗೆ ಎಂಟು ಎಂಟು ಲೀಟ್ರ್ ಹಾಲು ಬರ್ತಾಯಿದ್ದಾವೆ. ಹಾಗಾಗಿ ನಾನು ಅದು ನೋಡಿಕೊಂಡು ಈಗ ನಾನು ಎರಡು ವರ್ಷದಿಂದನೇ ಗಿರ್ ಸೆಮೆನ್ನೇ ಜಾಸ್ತಿ ಕೊಡಿಸ್ತಾಯಿದ್ದಿದ್ದು. ಈ ವರ್ಷ ಎಲ್ಲಕ್ಕೂ ಸಾಯಿವಾಲ್ ಕೊಡ್ತೀನಿ, ಎಲ್ಲ ಬ್ರೀಡು ಇರಬೇಕು ಮನೇಲಿ ಒಂದೊಂದು ಅಂತ ಅಂದ್ಬಿಟ್ಟು ಸಾಯಿವಾಲ್ ಕೊಡಿಸಿದ್ದೆ. ನಿಮಗೆ ಗೊತ್ತಿರ್ಬೋದು, ಈಗ ಒಂದು ತಿಂಗಳಲ್ಲಿ ಕರು ಹಾಕಿತ್ತಲ್ಲ ಅದು ಸಾಯಿವಾಲ್ ಕರು, ಒಂದು ಎರಡು ತಿಂಗಳೇ ಆಯಿತು ಅನಿಸುತ್ತೆ. ನಮ್ಮ ಕುಳ್ಳಿ ಕರು ಹಾಕಿತ್ತಲ್ಲ ಅದು ಸಾಯಿವಾಲ್ ಕರು ಹೆಣ್ಗರು ಹಾಕಿತ್ತು. ಅದಕ್ಕೆ ಮಾಯಾ ಅಂತ ಹೆಸರು ಕಟ್ಟಿದ್ವಿ. ನೋಡಿ ಇದು ಅಷ್ಟೇ ಗಿರ್ ಕರು ಅಂತಲೇ ಸೆಮೆಂಟ್ ಕೊಡಿಸಿದ್ದು, ಗಿರ್ರು ಸಾಯಿವಾಲು ಅಂತ ಎರಡನ್ನೂ ಕೊಡಿಸಿದ್ರು. ಎರಡರಲ್ಲಿ ಯಾವ್ದು ಕೊಟ್ಟಿದ್ರು ಅಂತ ಗೊತ್ತಾಗಿಲ್ಲ. ಇನ್ನು ನನ್ನ ಪ್ರಕಾರ ಇದು ಸಾಯಿವಾಲು ಅನ್ಕೋತೀನಿ, ನೋಡಬೇಕು.
ಕರು ಚೆನ್ನಾಗೈತೆ. ಕಿವಿ ನೋಡಿದ್ರೆ ಗೊತ್ತಾಯ್ತದೆ ಫಸ್ಟ್ ಬಂದ ತಕ್ಷಣ ಕಿವಿಗಳು ಗಿರ್ರಾದರೆ ಒಂದು ಸ್ವಲ್ಪ ಉದ್ದಕ್ಕಿರ್ತವೆ, ಸಾಯಿವಾಲಾದರೆ ಒಂದು ಸ್ವಲ್ಪ ಕಿವಿ ತುಂಡ ಇರ್ತದೆ ಅಷ್ಟೇ. ಅದರಲ್ಲಿ ಅಲ್ಲೇ ಕಂಡುಹಿಡಿಬೋದು ನೋಡಿ. ತಲೆ ದಾಟಿಸ್ಕೊಂಡೆ, ತಲೆ ದಾಟಿಸ್ಕೊಂಡು ಆ ಕರಿನ ಬಾಯಲ್ಲಿ ಏನು ಲೋಳೆ ಇರ್ತದೆ ಅದು ಫಸ್ಟು ಕ್ಲೀನ್ ಮಾಡ್ಕೊಂಬಿಡಿ. ಏನಕ್ಕೆ ಅಂದರೆ ಹಸುಗಳು ಮೊದಲಿಂದ ಆಚೆ ಬರ್ತಾ ಇದ್ದಂದರೆ ನೀವು ಕಿವಿಲಿದ್ದಂಥನ್ನ ಮತ್ತು ಕಿವಿ ಉರ್ಬೋದಿರ್ಬೋದು, ನಾ ಬಾಯಿಂದ ಲೋಳೆ ತೆಗಿಯೋದಿರ್ಬೋದು ಮಾಡ್ಕೊಂಬಿಟ್ರೆ ಹಸುಗಳಿಗೆ ಉಸಿರಾಡೋಕ್ಕೆ ಈಸಿ ಆಗುತ್ತೆ. ಕರುಗಳು ಹುಟ್ಟಿದ ಮೇಲೆ ಇನ್ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೋಡಿ, ಅದು ಹಸು ನಾನು ಮುಕ್ಕುದ್ರಂಗೆ ಮುಕ್ಕುದ್ರಂಗೆ ಆ ಹಸು ಏನು ಪ್ರೆಷರ್ ಕೊಡ್ತದೆ, ಆಗ ನಾನು ಕರುಗಳು ಎಳೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಕರವ. ಅದು ಅಷ್ಟೇ ಹಳೆ ಹಸು ಅಲ್ವಾ, ಹಾಗೆ ಪ್ರೆಷರ್ ಕೊಡ್ತಾಯಿತ್ತು. ಪ್ರೆಷರ್ ಕೊಟ್ಟಂಗೆ ಕೊಟ್ಟಂಗೆ ಎಳ್ಕೊತಾಯಿತ್ತು. ಏನು ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ ಹಸು ಕರು ಹಾಕೋಕ್ಕೆ. ಅಂದರೆ ದಪ್ಪ ಕರು ಏನಲ್ಲ ಇದು, ಮೀಡಿಯಮ್ ಕರುನೇ. ಹಂಗಾಗಿ ಕರು ಹಾಕೋಕ್ಕೂ ಅಷ್ಟು ತೊಂದರೆ ಕೊಡ್ತಿತ್ತಿಲ್ಲ ಅಂತೂ. ಅದೇ ಅಂದರೆ ನಾವು ಒಂದು ಸ್ವಲ್ಪನೂ ಸಹಾಯ ಮಾಡಲಿಲ್ಲ ಅಂದರೆ ಕರು ಹಾಕೋಕ್ಕೆ ಅವಕ್ಕೂ ಒಂದು ಎರಡು ಗಂಟೆ ಮೂರು ಗಂಟೆ ಟೈಮ್ ತಗೊಳ್ತವೆ. ನಾವೇ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಸಪೋರ್ಟ್ ಕೊಟ್ಟರೆ ಜಲ್ದಿ ಒಂದು ಹತ್ತು ನಿಮಿಷದೊಳಗೆ ಅರ್ಧ ಗಂಟೆ ಒಳಗೆ ಕರು ಬಂದ್ಬಿಡುತ್ತೆ. ನೋಡಿ, ಈಗ ಎಳಿತಾ ಇದ್ದೀನಿ. ಒಂದು ಸತಿ ಅದು ಚ ಜೋರಾಗಿ ಪ್ರೆಷರ್ ಕೊಡ್ತು ಅಂದ ತಕ್ಷಣ ಸಲೀಸಾಗಿ ಬಂದ್ಬಿಡುತ್ತೆ. ಅದೇ ಹೇಳ್ತೀನಲ್ಲ, ನತ್ತಿ ತೊಟ್ಟಿ ಮತ್ತು ಅದ್ರ ಕಿವಿಯಿಂದ ಮತ್ತು ಮೂಗಿಂದ ಏನು ಲೋಳೆ ಇರ್ತದೆ ಅದೆಲ್ಲ ಕ್ಲೀನಾಗಿ ತೆಗ್ದಾಕ್ಬಿಡ್ಬೇಕು. ಕರು ಎಲ್ಲ ಹಾಕಿ ನೀಟಾಗಿ ಹಾಕ್ತು. ನಾನು ಫಸ್ಟು ನೋಡೋದೇ ಹೊಕ್ಕಳದಲ್ಲಿ ಕರು ಹಾಕಿದಾಗ ರಕ್ತ ಬತ್ತಾಯ್ತಾ ಇಲ್ವಾ ಅಂತ ನೋಡ್ತೀನಿ. ಹೊಕ್ಕಳ ಅಂದರೆ ಕೆಲವು ಕರುಗಳು ಹೊಕ್ಕಳದಲ್ಲಿ ರಕ್ತ ಬರೋದು ಜಾಸ್ತಿ ಆಗಿರುತ್ತೆ. ಏಕೆಂದರೆ ಅದು ಇನ್ನೂ ಕರುಗಳು ಹೊಕ್ಕಳದಿಂದನೇ ಅದಕ್ಕೆ ಆಹಾರ ಹೋಗ್ತಾ ಇರ್ತದಲ್ವ, ಹಾಗಾಗಿ ಅದು ರಕ್ತ ಕಿತ್ತೋದ ತಕ್ಷಣ ರಕ್ತ ಬರೋದು ಜಾಸ್ತಿ ಆಗಿರುತ್ತೆ. ನೋಡಿ, ಕರು ಹಾಕಿದ ತಕ್ಷಣ ಆ ಕಡೆ ಹಸು ಈ ಕಡೆ ಹಸು ಎರಡು, ನಮ್ಮ ದೊಡ್ಡ ಹಸುನೂ ಹೇಳ್ತು, ನಮ್ಮ ಇದು ಈ ಕರು ಹಾಕಿರೋ ಹಸುಂದು ಅದ್ರ ಅಮ್ಮನೂ ಎರಡು ಎದ್ದು ಬಿಟ್ಟು ಎದ್ದು ನಮ್ಮ ಕರು ನನ್ನ ತಕ್ಕ ಬಿಟ್ಲಿ ಅಂತ ಪರದಾಡ್ತೈತೆ. ನಾನು ಹೊಕ್ಕಳ ಗಂಟಾಕ್ಬಿಡೋಣ ಫಸ್ಟು, ಹೊಕ್ಕಳ ಗಂಟಾಕ್ಬಿಟ್ರೆ ರಕ್ತ ಏನಾರು ಬತ್ತಾಯಿದ್ರೆ ರಕ್ತ ಬತ್ತಾಯಿತು ಇದಕ್ಕೆ, ಹಾಗಾಗಿ ಗಂಟಾಕ್ತೆ. ಕಿವಿ ಮತ್ತು ಮೂಗು ಕ್ಲೀನ್ ಮಾಡಬೇಕು ಫಸ್ಟು.
ಹೊಕ್ಕಲ್ದಲ್ಲಿ ರಕ್ತ ಹೋಯ್ತಿದ್ರೆ ಕಟ್ಬಿಡು.
ಮತ್ತು ಇನ್ನು ಹೊಕ್ಕಳಕ್ಕೆ ಟಿಂಚರು ಅಥವಾ ಟಿಂಚರ್ ಎಲ್ಲ ಮಡಿಕೊಂಡಿರೋದಿಲ್ಲ ಏನಾದರೂ, ಅರಿಶಿನ ಪುಡಿ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅರಿಶಿನ ಪುಡಿಯ ಹೊಕ್ಕಳದ ಸುತ್ತ ಹಾಕಿದ್ರು ಸಮೇತ ಕರುಗಳಿಗೆ ಕರು ಹಾಕಿದ್ಮೇಲೆ ಗಿಣ್ಣು ಊತ ಅಂತ ಬರುತ್ತಲ್ವ, ಅದು ಬರೋದೇ ನಿಮಗೆ ಹೊಕ್ಕಳದಿಂದ ಕರು ಹಾಕಿದಾಗ ಏನಾರು ಹೋಯ್ತು ಅದರಿಂದ ಬ್ಯಾಕ್ಟೀರಿಯಾಗಳು ಸೇರ್ಕೋತು ಅಂದರೆ ಗಿಣ್ಣು ಊತ ಬರೋ ಅಂಥ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಹೊಕ್ಕಳದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡು ಹೊಕ್ಕಳಕ್ಕೆ ನೀವು ಯಾವುದೇ ಟಿಂಚರ್ ಆಗಿರ್ಬೋದು ಮತ್ತು ಇಲ್ಲ ಅರಿಶಿನ ಪುಡಿ ಆಗಿರ್ಬೋದು ಅಂಥವು ಆ್ಯಂಟಿ ಏನಾರು ಹಾಕಿ ನೀವು ಇದು ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ.
ಅದಕ್ಕೆ ಆಗ ಗಿಣ್ಣೂತ ಬರೋದಿಲ್ಲ. ಅರಿಶಿನ ಪುಡಿ ಅಥವಾ ಟಿಂಚರ್ ಹಾಕೋದ್ರಿಂದ ನಿಮಗೆ ಗಿಣ್ಣೂತ ಬರೋದಿಲ್ಲ. ನನಗೆ ಗೊತ್ತಿರೋ ಅನುಭವದ ಪ್ರಕಾರ ನಾನು ಕರು ಹಾಕ್ದಾಗ ಈಗ ಅದನ್ನೇ ಮಾಡ್ತಾಯಿದ್ದೀನಿ. ಹಂಗೆ ಮಾಡೋದ್ರಿಂದ ಈಗ ಗಿಣ್ಣೂತ ಬರ್ತಾಯಿಲ್ಲ. ಈಗ ಹೆಚ್ಚು ಪರ್ಸೆಂಟು ಕರುಗಳು ಸಾಕೋರಿಗೆ ಈಗ ಬರ್ತಾ ಇರೋ ಪ್ರಾಬ್ಲಮ್ಮೇ ಗಿಣ್ಣೂತದ್ದು. ಹಾಗೆ ಈಗ ಎತ್ಕೊಂಡು ಹೋಗ್ಬಿಟ್ಟು ಅದ್ರ ನೋಡಿ ಎಷ್ಟು ಕೆಂಪುಗಿರೋ ಕರು, ಅದು ಕೆಂಪಗೈತೆ. ಈಗ ಇರೋದು ನೋಡಿದ್ರೆ ಕರ್ರು ಕಪ್ಪು ಕರು ಅನ್ನಿಸ್ತಾ ಐತೆ, ಕರ್ರು ಕಾಣಿಸ್ತೈತೆ. ಅದು ನೋಡಿದ್ರೆ ಪೂರ್ತಿ ಕೆಂಪು ಕರು, ಒಂಥರ ಕಾಫಿ ಕಲರ್ ಕರು ಅದು. ಈಗ ಹುಟ್ಟಿರೋದಲ್ವಾ, ಆ ಶೀತಕ್ಕೂ ಅದಕ್ಕೂ ಈಗ ಸಮಯ ಬಂದು ರಾತ್ರಿ ನಾಲ್ಕು ಗಂಟೆ ಆಗಿತ್ತು. ನೋಡಿ ಯಾವ ಥರ ಕಾಣಿಸ್ತೈತೆ, ಕಪ್ಪುಗೆ ಕರುನೇ ಕಾಣಿಸ್ತಾ ಇಲ್ಲ ಅನ್ನೋ ಹಾಗೆ. ಈ ಕರು ಹಾಕಿರೋ ಹಸು ಅದ ಇದ ಅಂತ ನನಗೆ ಗೊತ್ತಾಯ್ತಾ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಎರಡೂ ಕೂಡ ಹೆಂಗೆ ನೆಕ್ತಾವೆ ನೋಡಿ. ಈ ಕಡೆ ಹಸುನು ಇದು ಕರು ಹಾಕಲ್ಲ, ಎರಡೂವರೆ ತಿಂಗಳು ಮೂರು ತಿಂಗಳು ಹಾಕೋಕ್ಕಾಗಿತ್ತು. ಎರಡು ತಿಂಗಳು ಎರಡೂವರೆ ತಿಂಗಳಾಯಿತು ಕರು ಹಾಕಿ. ನನ್ನ ಕರು ಅನ್ನೋ ಹಂಗೆ ಅದು ಪಾಪ ಇದ್ರಕ್ಕಿಂತ ಕರು ಹಾಕಿರೋ ಹಸುನ್ಕಿಂತ ನೋಡಿ ನಮ್ಮ ದೊಡ್ಡ ಹಸುನೇ ಚೆನ್ನಾಗಿ ನೆಕ್ಕಿ ನೆಕ್ಕಿ ಎರಡು ಕ್ಲೀನ್ ಮಾಡ್ತಾವೆ. ಮನುಷ್ಯರಿಗಿರೋಕ್ಕಿಂತ ಪ್ರಾಣಿಗಳಿಗೆ ನಿಯತ್ತು ಜಾಸ್ತಿ, ನೀವೇನೇ ಹೇಳಿ. ನೋಡಿ ಯಾವ ಥರ ಎಲ್ಲನೂ ಎರಡೂ ಇದು ಮಾಡ್ತಾವೆ. ನಾನಲ್ಲಿ ಬ್ಲೆಡ್ಡು ಕರು ಹಾಕಿದಾಗ ಎಲ್ಲ ಚೆಲ್ಲಿತಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ನೊಣಗಳು ಸೊಳ್ಳೆಗಳು ಅದಕ್ಕೆ ಜಾಸ್ತಿ ಆಗುತ್ತೆ. ಇನ್ನು ನಾಯಿಗಳು ಏನಾರು ಬರುತ್ತವೆ ಅಂದ್ಬಿಟ್ಟು ಅದು ಫಸ್ಟು ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ನೀರು ಹಾಕಿ ಎಲ್ಲ ತೊಳೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಸರಿಯಾಗಿ ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಯಾರೂ ಇಲ್ಲ ಅನ್ನೋ ದ್ರೇಸಿಂದ ನನಗೆ ಇದು ಮಾಡ್ಕೊಳ್ಳೋಕೆ ಕಷ್ಟ. ಹಾಗಾಗಿ ನಾನು ಹೆಚ್ಚಿನ ಪರ್ಸೆಂಟ್ ವೀಡಿಯೋ ಮಾಡೋರು ಯಾರೂ ಇಲ್ಲ ಅನ್ನೋದ್ರಿಂದ ವಾಯ್ಸ್ ಓವರ್ ಕೊಡ್ತೀನಿ ಹೊರತು ವಾಯ್ಸ್ ಅಲ್ಲೇ ರೆಕಾರ್ಡ್ ಮಾಡೋದು ಕಷ್ಟ ಆಯ್ತದೆ. ಹಾಗಾಗಿ ಇದು ಮಾಡ್ತಾಯಿಲ್ಲ. ಮೂರು ಸತಿ ಇದು ನಾಲ್ಕನೇ ಸತಿ ಕರು ಹಾಕಿರೋದು. ನಾಲ್ಕು ಸತಿನೂ ಮೂರು ಟ್ರಿಪ್ಪು ಹೆಚ್ ಎಫ್ ಕರುನೇ ಹಾಕಿತ್ತು, ಮೂರು ಸತಿನೂ ಹೆಣ್ಣು ಕರುನೇ ಹಾಕಿತ್ತು. ಫಸ್ಟು ನಾನು ತರೋದ್ಕಿಂತ ಮುಂಚೆ ಅವ್ರ ಮನೇಲೆ ಅಲ್ಲಿ ನಾನು ತಂದಿರೋ ಹಸು ಅಲ್ವ ಇದು, ಬೇರೆಯವ್ರ ಹತ್ರ ಬಾಚಹಳ್ಳಿಯಿಂದ ತಂದ ಹಸು, ಅಲ್ಲೇ ಒಂದು ಅವರು ತಂದಿದ್ರಂತೆ, ಅಲ್ಲಿ ಹೆಣ್ಗರು ಹಾಕಿತ್ತು. ನಾನು ತಂದಾಗ ಒಂದು ದಿವಸ ಆಗಿತ್ತು ಕರು ಹಾಕಿ, ಎರಡನೇ ಕರು ಅದು ಹೆಣ್ಗರುನೇ ಹಾಕಿತ್ತು. ನಮ್ಮನೇಲೂ ಅಷ್ಟೇ ಕಳೆದ ಸತಿಲೂ ಹೆಣ್ಗರುನೇ ಹಾಕಿತ್ತು. ಬಿಳಿ ಕರು ಐತಲ್ಲ ಹೆಚ್ ಎಫ್ ಕರು, ಅದು ಇದ್ರದ್ದೇ ಹೆಣ್ಗರು. ಇದು ಬಂದು ನಾಲ್ಕನೇ ಸತಿ ಕರು ಹಾಕ್ತಾ ಇರೋ ಹಸು. ಈ ಸತಿ ನಾನು ಗಿರ್ರು ಮತ್ತು ಸೆಮೆನ್ನು ಮತ್ತು ಸಾಯಿವಾಲ್ ಸೆಮೆನ್ನು ಎರಡರಲ್ಲಿ ಯಾವ್ದನ್ನಾರು ಕೊಡಿ ಅಣ್ಣ ಅಂತ ಇಲ್ಲಿ ಸೆಮೆನ್ ಕೊಡೋರು ಬರ್ತಾರಲ್ಲ ಅವ್ರಿಗೆ ಹೇಳಿದೆ. ಅವ್ರು ಸಾಯಿವಾಲ್ ಕೊಟ್ಟವ್ರೆ ಅಂದ್ಕೋತೀನಿ. ಸಾಯಿವಾಲ್ ಕರು ಕಿವಿ ತುಂಡಕ್ಕೈತೆ, ಉದ್ದಕ್ಕೂ ಚೆನ್ನಾಗೈತೆ ಕರು. ಇದು ಬಂದು ಹೆಣ್ಗರುನೇ. ನನಗೆ ಈ ಸತಿ ಹೆಣ್ಗರುಗಳು ಕಮ್ಮಿ ಹುಟ್ಟಿದ್ದು, ನಾಲ್ಕೇ ಕರು ಹೆಣ್ಗರು ಹುಟ್ಟಿರೋದು. ಇನ್ನು ಹೆಚ್ಚಿನ ಪರ್ಸೆಂಟು ಮೂರು ನಾಲ್ಕು ಐದು ಕರು ಬಡ್ಡನೇ ಹುಟ್ಟಿದ್ದು. ನಾಲ್ಕು ಕರು ಬಡ್ಡ ಹುಟ್ಟಿರೋ, ಈಗ ನಾಲ್ಕು ಕರು ಹೆಣ್ಗರುಗಳು. ಎಂಟು ಹಸುನಲ್ಲಿ ನಾಲ್ಕು ಹೋರಿಕರು, ನಾಲ್ಕು ಹೆಣ್ಗರುಗಳು ಹುಟ್ಟವೆ. ಅದರಲ್ಲೊಂದು ಹಸು ಮಾರಾಕ್ತೆ ಬಿಡಿ.
ಇನ್ನು ಏಳು ಹಸುನೇ ಇರೋದು. ಮತ್ತು ಅಣ್ಣ ಹಸು ಕೊಡ್ತೀರಾ ಕರುಗಳು ಕೊಡ್ತೀರಾ ಅಂತೀರಿ. ನಾನು ಯಾವುದೇ ಹಸುಗಳು ಕರುಗಳು ಮಾರೋಕ್ಕಿಲ್ಲ. ನಾನು ನನಗೇನೋ ನಾನು ಪ್ರೀತಿ ನಾನು ಸಾಕಬೇಕು ಅನ್ನೋದಕ್ಕೆ ಸಾಕ್ತಾಯಿದ್ದೀನಿ. ಹಾಗೇನಾರ ಮಾರ ಅಂತ ಉದ್ದೇಶ ಇದ್ದಾಗ ತಿಳಿಸ್ತೀನಿ. ಕರುಗಳಂತೂ ಯಾವನೂ ಕೊಡೋದಿಲ್ಲ. ಈಗ ಮುಂದಕ್ಕೆ ಹೇಳ್ತೀನಿ, ಕೊಡೋ ಅಂಥವು ಯಾವಾರ ಇತ್ತು ಅಂದರೆ ಇನ್ನು ಮುಂದಕ್ಕೆ ಯಾವಾರ ಕರು ಹಾಕಿದಾಗ ಹೇಳ್ತೀನಿ, ತಿಳಿಸ್ತೀನಿ. ಕರುಗಳು ಕೊಡೋದು ಇತ್ತು ಅಂದರೆ ಫಸ್ಟು ನಿಮಗೆ ತಿಳಿಸಿ ನಂತರ ಬೇರೆಯವ್ರಿಗೆ ಯಾರಿಗಾರೋ ಕೊಡೋದಿಲ್ಲ. ಫಸ್ಟ್ ನಾನು ಯೂಟ್ಯೂಬಲ್ಲಿರೋ ಅಂಥ ಸಬ್ಸ್ಕ್ರೈಬರ್ಸ್ಗಿರ್ಬೋದು, ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿರೋ ಅಂಥ ಸಬ್ಸ್ಕ್ರೈಬರ್ಸ್ಗೆ ಕೊಡೋದು. ನೋಡಿ ಹಾಲು ಯಾವ ರೀತಿ ಇದು ಮಾಡ್ತೈತೆ ಅಂತ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಫಾಲೋ ಮಾಡಿಲ್ಲ, ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊ ಈ ಫಾಲೋ ಮಾಡಿ. ಇನ್ಶ ಪೇ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗಿರೋದು ಮಾತ್ರ ಈ ಬಣ್ಣ ಇದು.
ನಮ್ಮದು ಅಷ್ಟೇ, ನಾವು ಚಿಕ್ಕ ಹಳ್ಳಿ ಕೊಡಗಿನಲ್ಲಿ, ಕೊಡಗು ಕುಶಾಲನಗರ ಚಿಕ್ಕ ಹಳ್ಳಿ ನಮ್ಮದು. ಅಂದರೆ ಚಿಕ್ಕ ಹಳ್ಳಿ ಅಂದರೆ ಒಂದು ಏನೋ ಒಂದು ಇಪ್ಪತ್ತೈದು ನಮ್ಮ ಮನೆ ಹತ್ರ ನಾಲ್ಕೈದು ಮನೆಗಳಿದ್ದಾವೆ ಅಷ್ಟೇ. ಇನ್ನೆಲ್ಲ ಕೆಳಗಿರೋ ಅಂಥ ಮನೆಗಳು. ನೋಡ್ಬೋದು ನೀವು, ನಾನು ವೀಡಿಯೋದಲ್ಲೆಲ್ಲ ಸುಮಾರು ವೀಡಿಯೋದಲ್ಲೆಲ್ಲ ಹಾಕಿರ್ತೀನಿ. ಬೆಟ್ಟ ಗುಡ್ಡ ಹಸಿರು ಪರಿಸರದ ಜೊತೆಲೇ ಈ ಜೀವನ ಮಾಡ್ತಾ ಇರೋ ಅಂಥವ್ರು ನಾವು. ಹಾಗಾಗಿ ನೀವು ನಮ್ಮಂಥ ರೈತರ ಮಕ್ಕಳಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೈನುಗಾರಿಕೆ ಬಗ್ಗೆ ಮತ್ತು ಈ ಕೃಷಿ ಬಗ್ಗೆ ವಿಡಿಯೋಸು ಹೆಚ್ಚಾಗಿ ಬರ್ತಾಯಿರ್ತವೆ. ಅದರಲ್ಲೂ ಹೈನುಗಾರಿಕೆ ಬಗ್ಗೆಲೇ ಹೆಚ್ಚಾಗಿ ವೀಡಿಯೋಸ್ ಮಾಡ್ತಾಯಿರೋದು. ಅದನ್ನೇ ನೋಡ್ತೇನೆ. ಇಷ್ಟೊತ್ತು ನೋಡಿರಲಿಲ್ಲ, ಈಗ ನೋಡ್ತೇನೆ ಹೆಣ್ಗರುನೋ ಹೋರಿಗರುನೋ ಅಂತ. ಅದು ಬಂದು ಹೆಣ್ಗರುನೇ ಹಾಕಿರೋದು. ನಿಮಗೂ ನಾನು ಮುಂಚೆನೇ ಹೇಳ್ದೆ, ಇದು ಯಾತಕ್ಕೆ ಅಂದರೆ ವಾಯ್ಸ್ ಕೊಡ್ತಾ ಇರೋದ್ರಿಂದ ನಿಮಗೆ ಗೊತ್ತಾಗುತ್ತೆ. ನೋಡಿ ಕರು ಈ ಬೆಳಕಿಗೆ ವೀಡಿಯೋ ಮಾಡ್ತಾ ಇರೋದಕ್ಕೂ ಅದಕ್ಕೂ ಕಣ್ಣು ಪಳಪಳ ಅಂತ ಹೊಳಿತಾವೆ. ಕಿವಿನೂ ಅಷ್ಟೇ, ಕಿವಿನೂ ಉಸಿರು ಕೊಟ್ಟು ಊದ್ಬಿಡಿ. ಒಂದು ಸತಿ ಉಸಿರು ಕೊಟ್ಟು ಊದೋದ್ರಿಂದ ಕರುಗಳಿಗೆ ಕಿವಿಗೆ ಉಸಿರು ಹೊಡೆದ್ರೆ ಗಾಳಿ ಆಡೋದು ಒಂದು ಸ್ವಲ್ಪ ಇದು ಚೆನ್ನಾಗಿ ಗಾಳಿ ಆಡುತ್ತೆ. ನಾನು ಅಷ್ಟೇ ಕರು ಹಾಕಿದಾಗ ಎಲ್ಲರಿಗೂ ಹೇಳೋದು ನಾನು ಅಷ್ಟೇ, ಕರು ಹಾಕಿದ ಅರ್ಧ ಗಂಟೆಯಿಂದ ಒಂದು ಒಂದು ಅರ್ಧ ಗಂಟೆ ಒಳಗೆ ಕರುಗೆ ಹಾಲು ಕುಡ್ಸೋಕೆ ಪ್ರಯತ್ನ ಮಾಡಿ. ಅರ್ಧ ಗಂಟೆ, ಕಾಲು ಗಂಟೆ, ಅರ್ಧ ಗಂಟೆಲೇ ಹಾಲು ಕುಡ್ಸೋಕೆ ಪ್ರಯತ್ನ ಮಾಡಿದ್ರೆ ಯಾವುದೇ ಕರು ಆಗಲಿ ಕರುಗಳಿಗೆ ಇಮ್ಯುನಿಟಿ ಪವರು ಹೆಚ್ಚಾಗಿರುತ್ತೆ. ಮತ್ತು ಅವು ಕರು ಹಾಕಿದಾಗಲೂ ಅಷ್ಟೇ ಹಸುಗಳಿಗೂ ಇಮ್ಯುನಿಟಿ ಪವರ್ ಕಮ್ಮಿ ಆಗಿರೋದ್ರಿಂದ ನೀವು ಆದಷ್ಟು ಕರು ಹಾಕಿದ ತಕ್ಷಣ ಹಸುಗಳಿಗೆ ಬೆಲ್ಲ ಆಗಿರ್ಬೋದು, ಮತ್ತು ಏನು ಲಿವರ್ ಟಾನಿಕ್ಗಳು ಈಗ ಟಾನಿಕ್ ಬರ್ತವೆ ನೋಡಿ, ಹೊಟ್ಟೆಗೆ ಕರುಳಿಗೆ ಕುಡ್ಸೋ ಅಂಥದ್ದು ಏನು ಹಸುಗಳಿಗೆ ಬಾಯಿಗೆ ಕುಡ್ಸೋ ಅಂತ ಇರ್ತವೆ ಕುಡಿಸ್ಬೋದು. ಅದೊಂದು ಕ್ಲಿಪ್ಪಿಂಗು ತಕ್ಕೊಂಡಿದ್ದೆ, ಅದು ಹೆಂಗೆ ಡಿಲೀಟ್ ಆಯಿತು ಅನ್ನೋದು ಗೊತ್ತಿಲ್ಲ. ನಾನು ಅದು ಡಿಲೀಟ್ ಆಗ್ಬಿಟ್ಟೈತೆ. ಮುಂದೆ ವೀಡಿಯೋದಲ್ಲಿ ಅದು ಯಾವ ಟಾನಿಕ್ ಹಾಕ್ತೆ ಅನ್ನೋದು ತೋರಿಸ್ತೀನಿ. ಆ ಬಾಟ್ಲ್ ಐತೆ, ನಿಮಗೆ ಅದು ಹಾಗೆ ತೋರಿಸಿದ್ರೆ ಗೊತ್ತಾಗೋದಿಲ್ಲ. ಅದ್ರ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ ಕೊಟ್ಟೆ ಹಾಕ್ತೀನಿ. ನಿಮಗೆ ಶತ್ತೆ ಹಸುದು ಬಿಟ್ಟರೂ ಕೂಡ ಏನಾಗುತ್ತೆ, ಹಸುಗಳು ಶತ್ತೆ ತಿಂದರೆ ಏನಾಗುತ್ತೆ ಅಂತಲೂ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಅದ್ರ ಬಗ್ಗೆ ಎಲ್ಲ ಮುಂದೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಈಗ ನೋಡಿ ಹಾಲು ಕುಡಿಸ್ತಾ ಇದ್ದೀನಿ.
ಹಾಲು ಕುಡಿಸ್ಬೇಕಾದ್ರು ಅಷ್ಟೇ, ಕರುಗಳು ಕರು ಏಳೋದಿಲ್ಲ, ಎದ್ದರೆ ನಮಗೆ ಕಷ್ಟ. ಅದು ಎತ್ತಾಗಿತ್ತಿ ಎಡ ಎಡ ಬಲ ಹಂಗೆ ಹಿಂಗೆ ಸಂದ್ಲು ಓಡಾಡ್ತಾನೆ ಇರ್ತವೆ. ಹಾಗಾಗಿ ಮನಗಿದ್ದಾಗಲೇ ಒಂದು ಸತಿ ಹಾಲು ಕುಡಿಸ್ಕೊಂಬಿಟ್ರೆ ಆಮೇಲೆ ಬೇಕಾದ್ರೆ ನೀವು ಹಾಗೆ ಬೇಕಾದ್ರೆ ಕೈಯಲ್ಲಿ ಕುಡಿಸ್ಬೋದು. ಕೆಲವರು ಕೆತ್ಲಿಗೆ ಬಿಡ್ತಾರೆ, ಕೆಲವರು ಕೆತ್ಲಿಗೆ ಬಿಡೋದಿಲ್ಲ. ನಾವು ಕರು ಹಾಕೋ ದಿವಸ ಕೆತ್ತಲಲ್ಲೇ ಹಾಲು ಕುಡಿಸ್ತೀನಿ. ಆಮೇಲೆ ಒಂದು ಟೈಮ್ ಕುಡಿಸ್ಬಿಟ್ಟು ಆಮೇಲೆ ನಂತರ ಏನು ಕೆತ್ಲಿಗೆ ಬಿಡೋದಿಲ್ಲ. ಇನ್ನು ಹಸುಗಳ ಮೇಲೆ ಡಿಪೆಂಡು. ಹಸುಗಳು ಕರು ಇಲ್ದೇ ಒಂದೊಂದು ಹಸುಗಳು ಹಾಲು ಕೊಡೋದಿಲ್ಲ, ಸರು ಬಿಡೋದಿಲ್ಲ. ಅಂಥ ಹಸುಗಳಿಗೆ ನಾವು ಕೆತ್ಲಿಗೆ ಬಿಡಲೇಬೇಕಾಗುತ್ತೆ ಕರುನ ಒಂದು ಸ್ವಲ್ಪ ಹೊತ್ತಾರೆ. ಅಂದರೆ ಕೆತ್ಲು ಬಿಡೋದ್ರಿಂದ ಒಂದು ಅನುಕೂಲ ಏನು ಅಂದರೆ ಕೆಚ್ಚಲು ಬಾವು ಆಗೋದನ್ನ ತಡಿಬೋದು. ಅನನುಕೂಲ ಏನು ಅಂದರೆ ಕೆಚ್ಚಲು ಕರುಗಳು ಕೆಚ್ಚಲು ಅಭ್ಯಾಸ ಆಗ್ಬಿಟ್ರೆ ಹಸುಗಳು ಹಾಲು ನಿಲ್ಸೋ ಗಂಟನೂ ಸುಮಾರು ಟೈಮು ಒಂದು ಗಬ್ಬಾಗಿ ಹಾಲು ನಿಲ್ಸೋ ಗಂಟನೂ ಹಾಲನ್ನೇ ಕೊಡೋದಿಲ್ಲ ಕರು ಬಿಡಲಿಲ್ಲ ಅಂದರೆ ಅದೊಂದು ಅಭ್ಯಾಸ ಆಗುತ್ತೆ. ಹಾಗಾಗಿ ಈಗ ಹೆಚ್ಚಿನ ಪರ್ಸೆಂಟು ಜನಗಳು ಕರು ಹಾಕಿದಾಗ ಕೆತ್ಲಿಗೆ ಬಿಡೋದಿಲ್ಲ, ಹಾಗೆ ಹಾಲು ಕರ್ಕೊಳ್ಳೋದನ್ನ ಪಾಠ ಮಾಡ್ತಾರೆ. ನಾನು ಅಷ್ಟೇ ಮೂರು ದಿವಸ ಅಥವಾ ಎರಡು ದಿವಸ ಈ ಒಂದೊಂದು ಹಸುಗಳ್ಗಂತೂ ಒಂದು ಟೈಮ್ ಕುಡಿಸ್ತೀನಿ ಅಷ್ಟೇ. ಈಗ ಒಂದು ಟೈಮು ಆಮೇಲೆ ಕುಡ್ಸೋದಿಲ್ಲ. ಈ ಹಸು ಸುಮ್ಮನೆ ಕುಡಿಸ್ಕೊತದೆ, ಹಾಲನ್ನು ಸುಮ್ಮನೆ ಕೊಡ್ತದೆ. ಇದಕ್ಕೇನು ಒಂದು ಟೈಮ್ ಎರಡು ಟೈಮ್ ಕುಡಿಸ್ಬಿಟ್ಟು ಕರುಗೆ ಆಮೇಲೆ ಇನ್ನೇನು ಕುಡ್ಸೋದು ಬೇಡ, ಇದು ಕರು ಕುಡಿಯೋಕ್ಕೆ ಇಲ್ಲ ಅಂತ ಏನು ಭಾರಿ ಹಿಂಸೆ ಕೊಡ್ತೈತೆ. ಮಲೆ ತೊಟ್ಟು ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ಕರುಗೆ ಕುಡಿಯೋಕೆ ಆಯ್ತಾ ಇರಲಿಲ್ಲ. ಅದಕ್ಕೆ ಹಂಗಾಗೋದ್ರಿಂದ ನಾನೇನು ಮಾಡಿದೆ, ಕರುನ ಅತ್ತಾಗಿ ಎತ್ತಿ ಹಸಿನ ಮುಂದಕ್ಕೆ ಮಡಗ್ಬಿಟ್ಟು ನಾನೇ ಹಾಗೆ ಹಾಲು ಕರೆದು ಕರ್ಕೊಂಬಿಡೋಣ ಫಸ್ಟು, ಆಮೇಲೆ ಹಾಲು ಕರೆದಾದ್ಮೇಲೆ ತೊಟ್ಟು ಒಂದು ಸ್ವಲ್ಪ ಸಣ್ಣ ಆಗ್ತಾವಲ್ಲ ಆಮೇಲೆ ಕುಡ್ಸೋಕ್ಕಾಯ್ತದೆ ಅಂತ ಅಂದ್ಕೊಂಡು ಹಾಲು ಕರ್ಕೊಳ್ಳೋಣ ಅಂತ ಅಂದೆ. ಅದಕ್ಕೆ ನಮ್ಮ ತಾಯಿ ಅಮ್ಮ ಇದ್ದಾರೆ, ನಾ ಬಾಟ್ಲುಗಳು ಮತ್ತು ಚೊಂಬು ಎಲ್ಲನೂ ಇದು ಮಾಡಿ ತಂದು ಕೊಟ್ಟರು. ಅದು ಹಾಲು ಕರ್ಕೊತೀನಿ. ಹಾಲು ಅಷ್ಟೇ, ಇದು ಜೀಬಲ್ಲಿ ಹೆಚ್ಚಿನ ಪರ್ಸೆಂಟು ಹಸುಗಳು ಕರು ಹಾಕೋ ದಿವಸನೇ ಹತ್ತು ಲೀಟ್ರ್ ಕೊಡ್ತವೆ, ಹದಿನೈದು ಲೀಟ್ರ್ ಕೊಡ್ತವೆ ಜೀಬಾಲ ಅಂತಾರೆ. ನಮ್ಮನೆ ಇರೋ ಅಂಥ ಹಸುಗಳು ಯಾವುವು ಅಷ್ಟೇ, ಸುಮಾರು ಒಂದು ನಾಲ್ಕೈದು ಹಸುಗಳು ದೊಡ್ಡ ಹಸುಗಳಿವೆ. ನಮ್ಮನೆ ಹಸುಗಳು ಒಂದು ಎರಡು ಲೀಟ್ರ್ ಮೂರು ಲೀಟ್ರ್ ಹಾಲು ಜೀಬಾಲೂ ಕೊಡೋದಿಲ್ಲ. ಇದು ಒಂದು ಎರಡು ಲೀಟ್ರ್ನಷ್ಟು ಕೊಡುತ್ತೆ. ನಮ್ಮ ದೊಡ್ಡ ಹಸು ಐತಲ್ಲ, ಅದು ಎರಡು ಲೀಟ್ರ್ ಹಾಲನ್ನೂ ಕೊಡೋದಿಲ್ಲ, ಜೀಬಾಲ್ ಅರ್ಧ ಲೀಟ್ರನ್ನೂ ಕೊಡೋದಿಲ್ಲ. ಅಂಥ ಹಸುಗಳು ಇರ್ತವೆ. ಅವು ಹಾಲು ಗಿಣ್ಣದ ಹಾಲು ಏನು ಕಮ್ಮಿ ಕೊಡ್ತವೆ, ಹಸುಗಳು ಹಾಲು ಕೊಡೋದಿಲ್ಲ, ಕಮ್ಮಿ ಕೊಡ್ತವೆ ಅಂತ ಕೇಳ್ತೀರಿ. ಗಿಣ್ಣದ ಹಾಲು ಯಾವ ಕಮ್ಮಿ ಕೊಡ್ತವೆ ಅಂತ ಹಸುಗಳು ಜಿ ಹಾಲು ಏನು ನಾವು ಬಿಳಿ ಹಾಲು ಡೈರಿಗೆ ಹಾಕೋ ಅಂಥದ್ದು ಹತ್ತು ಹತ್ತು ಹನ್ನೆರಡು ದಿವಸ ಕಳೆದ್ಮೇಲೆ ಹಾಲು ಜಾಸ್ತಿ ಆಗುತ್ತೆ ಡೈರಿಗೆ ಹಾಕೋಕ್ಕೆ. ಆ ಹಾಲನ್ನ ಚೆನ್ನಾಗಿ ಕೊಡ್ತವೆ. ಗಿಣ್ಣಾಲು ನಿಮಗೆ ಎಷ್ಟು ಕಮ್ಮಿ ಕೊಡ್ತವೆ ಅಷ್ಟು ಒಳ್ಳೆಯದು. ಏನಕ್ಕೆ ಅಂದರೆ ಗಿಣ್ಣಾಲು ಕಮ್ಮಿ ಕೊಟ್ಟಂಥ ಹಸುಗಳಿಗೆ ಕ್ಯಾಲ್ಶಿಯಮ್ಮು ಅಷ್ಟು ಬೇಗ ಕಮ್ಮಿ ಆಗೋದಿಲ್ಲ. ಕ್ಯಾಲ್ಶಿಯಮ್ ಕೊಡ್ಕ ಕೊಡ್ಸೋ ಅಂಥದ್ದು ಕಮ್ಮಿ ಆಗುತ್ತೆ. ಇದು ನೋಡಿ, ಹಾಲೇ ಎದ್ದು ಅತ್ತಾಗಿತ್ತ ಓಡಾಡೋಕ್ಕೆ ನೋಡುತ್ತಾ ಇರೋದು ಕರು. ಮತ್ತು ಪೂರ್ತಿಯಾಗಿ ಹಾಲು ಕರ್ಕೊಂಬಿಡೋಣ, ಹಾಲು ಕರ್ಕೊಂಬಿಟ್ಟು ಆಮೇಲೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಇದು ಸಣ್ಣಲು ಓಡಾಡೋದ್ರಿಂದ ಹಾಲು ಕರಿಯೋಕ್ಕೆ ಆಯ್ತಾ ಇರಲಿಲ್ಲ. ಆ ಕಡೆಯಿಂದ ಈ ಕಡೆಯಿಂದ ಸಂದ್ಲು ಓಡಾಡ್ತಾಯಿತ್ತು. ವೀಡಿಯೋ ಲೆಂತಿ ಆಗ್ಬೋದು, ಹಾಗಾಗಿ ಎಲ್ಲ ವೀಡಿಯೋನೂ ಒಂದೇರಲ್ಲೇ ಎಲ್ಲ ಮಾಹಿತಿನೂ ಕೊಟ್ಬಿಡೋಣ. ಆಗಾಗ ಎರಡೆರಡು ಮೂರು ಮೂರು ವೀಡಿಯೋ ಮಾಡಿದ್ರೆ ನಿಮಗೆ ಅದು ಒಬ್ರಿಗೆ ನೋಡಿದವ್ರಿಗೆ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿರ್ತಾರಲ್ಲ. ಈಗ ನೋಡಿ ನಿಮಗೆ ಅರ್ಥ ಆಗಿರ್ಬೋದು, ಮತ್ತು ಹಸುಗಳು ಕರು ಹಾಕಿದ್ರೆ ಗೊತ್ತಾಗೋದಿರ್ಬೋದು, ಕರು ಹಾಕ್ದಾಗ ಮಾಡೋ ಅಂಥದ್ದಿರ್ಬೋದು. ನನಗೆ ತಿಳಿದ ಮಟ್ಟಿಗೆ ಹೇಳ್ಕೊಡ್ತಾ ಇರ್ತೀನಿ, ನೋಡ್ಕೊಳ್ಳಿ.
ಈಗ ನೋಡಿ, ಕಾಲೆಲ್ಲ ಕರ್ದಾಯಿತು. ಇದು ಮುಕ್ಕಾಲು ಲೀಟ್ರ್ ಹಿಡಿಯೋಂಥ ಬಾಟ್ಲು. ಅರ್ಧ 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 ಲೀಟ್ರ್ ನಾನು ಮೂರು ಟ್ರಿಪ್ಪು ಹಾಲು ಕುಡಿಸ್ತೀನಿ. ಏನಕ್ಕೆ ಅಂದರೆ ಒಂದೂವರೆ ಲೀಟ್ರ್ನಷ್ಟು ಜೀಂಬಾಲು ಕುಡಿಸ್ಬಿಟ್ರೆ ಇನ್ನೂ ಅದು ಇದು ಮಾಡಿಬಿಡುತ್ತೆ. ಇನ್ನು ಹಸುನ ಬಡ್ಡೆ ಬಿಡಲಿಲ್ಲ ಕರುನ, ಈ ಸೈಡಿಗೆ ಕಟ್ಟಾಕೊಂಬಿಟ್ಟು ಹಾಲು ಕುಡಿಸ್ತಾಯಿದ್ದೀನಿ. ಹಂಗೆ ಹಾಲು ಕುಡ್ಸೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಗಿಣ್ಣು ಹಾಲು ಬೇಗ ಒಂದು ಅರ್ಧ ಗಂಟೆ ಆಗಿಲ್ಲ ಕರು ಹಾಕಿ ಇನ್ನೂ ನಮ್ಮ ಹಸುನೂ ಅಷ್ಟೇ. ಅಷ್ಟರೊಳಗೆ ನೀವು ಗಿಣ್ಣು ಹಾಲು ಕುಡ್ಸೋದ್ರಿಂದ ಕರುಗಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಮತ್ತು ಅವಕ್ಕೆ ಏನು ನೀವು ಮೂರು ತಿಂಗಳು ಎರಡು ತಿಂಗಳು ಗಂಟ ನೀವು ಜಂತು ಹುಳದ ಮಾತ್ರೆ ಹಾಕೋದು ಬೇಕಾಗಿಲ್ಲ ಅಂತ ಅಂತಾರೆ ಡಾಕ್ಟ್ರುಗಳು. ನಾನು ಹೇಳೋ ಪ್ರಕಾರ ಹದಿನೈದು ದಿವಸ ತುಂಬ್ತಾ ಇದ್ದಂಗೆ ಕರುಗಳಿಗೆ ಜಂತು ಹುಳದ ಮಾತ್ರೆ ಹಾಕಬೇಕು. ಅದಾದಮೇಲೆ ಇನ್ನು ಹದಿನೈದು ದಿವಸ ಬಿಟ್ಟು ಜಂತು ಹುಳಂದು ಟಾನಿಕ್ ಬರುತ್ತೆ, ಟಾನಿಕ್ ಹಾಕಬೇಕು. ಒಂದು ತಿಂಗಳಿಗೆ ಆಯಿತು. ಆಗ ಹದಿನೈದು ದಿವ್ಸಕ್ಕೆ ಒಂದು ಟ್ರಿಪ್ಪು, ಮತ್ತು ಒಂದು ತಿಂಗ್ಳಿಗೆ ಒಂದು ಟ್ರಿಪ್ಪು. ಇನ್ನು ಅದಾದಮೇಲೆ ನೆಕ್ಸ್ಟ್ ಮೂರು ತಿಂಗಳ ಗಂಟ ತಿಂಗ್ಳಿಗೆ ಒಂದೊಂದು ತಿಂಗ್ಳಿಗೆ ಒಂದೊಂದು ಮಾತ್ರೆ. ಅಂದರೆ ಒಂದು ತಿಂಗ್ಳಿಗೆ ಹಾಕಿರ್ತೀರಿ, ಎರಡನೇ ತಿಂಗ್ಳಿಗೆ ಒಂದು ಮಾತ್ರೆ, ಮೂರನೇ ತಿಂಗ್ಳಿಗೆ ಒಂದು ಮಾತ್ರೆ ಹಾಕ್ಬಿಟ್ಟು, ಅದಾದಮೇಲೆ ಇನ್ನು ಎರಡು ಒಂದು ತಿಂಗಳು ಬಿಟ್ಟು ಎರಡು ತಿಂಗಳು ಬಿಟ್ಟು ಇನ್ನೊಂದು ಮಾತ್ರೆ, ಆಮೇಲೆ ಮೂರು ಮೂರು ತಿಂಗ್ಳಿಗೆ ಒಂದೊಂದು ಮಾತ್ರೆ ಹಾಕ್ಕೊಂಡು ಒಂದು ವರ್ಷ ಗಂಟ ಎರಡು ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಒಂದೊಂದು ಮಾತ್ರೆ, ಎರಡು ತಿಂಗ್ಳಿಗೆ ಒಂದೊಂದು ಮಾತ್ರೆ ಹಾಕ್ತಾ ಇರಬೇಕು. ಹುಳಿನ ಮಾತ್ರೆ ನೀವು ಮಾತ್ರೆ ಹಾಕ್ತೀರಾ ಅಥವಾ ಟಾನಿಕ್ ಕುಡಿಸ್ತೀರಾ ಹುಳಂದು, ಯಾವುದು ಒಟ್ಟಿನಲ್ಲಿ ನಿಮಗೆ ಬಿಟ್ಟಿದ್ದದು, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದು ಟಾನಿಕ್ನಾರು ಕುಡಿಸ್ಬೋದು. ಇಲ್ಲ ನೀವು ಮನೆ ಮದ್ದನ್ನೇ ಮಾಡ್ತೀವಿ ಅಂದರೆ ಹದಿನೈದು ದಿವಸಕ್ಕೆ ಹುಳಿನ ಮಾತ್ರೆ ಹಾಕ್ಬಿಟ್ಟು ಇಪ್ಪತ್ತು ದಿವಸ ತಿಂಗಳು ತುಂಬ್ತಾ ಇದ್ದಂಗೆ ಒಂದು ಡೈಲಿ ಒಂದು ಒಂದೊಂದು ಚೆಂಡು ಹೂ ಕೊಟ್ಟರು ಸಮೇತ, ಚೆಂಡು ಹೂವು ಅಂದರೆ ಔಷಧಿ ಹೊಡೆದಿರಬಾರ್ದು ಅದಕ್ಕೆ ಯಾವುದನ್ನೂ ಅಂತ ಚೆಂಡು ಹೂ ಕೊಟ್ಟರು ಸಮೇತ ನಿಮಗೆ ಹುಳ ಹೊಟ್ಟೆಗೆ ನಿಮಗೆ ಹೊಟ್ಟೆ ಹುಳ ಕಮ್ಮಿ ಆಗುತ್ತೆ. ಕೊಕ್ಕೆ ಹುಳ ಅಂತ ಏನು ಬರುತ್ತೆ ಉದ್ದಕ್ಕೆ ನಿಮಗೆ ಅದಿರುತ್ತಲ್ಲ, ಅದು ಚೆಂಡು ಹೂವಲ್ಲಿ ಹೋಗೋದಿಲ್ಲ. ಬಾಕಿ ಮಾಮೂಲಿ ಎರೆಹುಳದ ಥರ ಏನಿರುತ್ತೆ ಅವು ಹೋಗ್ತವೆ. ಹಾಗಾಗಿ ನೀವು ಹುಳಿನ ಮಾತ್ರೆ ಈ ಚೆಂಡು ಹೂವನ್ನು ಕೊಡ್ಬೋದು, ಅದೇನೂ ತೊಂದರೆ ಇಲ್ಲ. ಅದ್ರ ಜೊತೆಗೆ ನೀವು ನಾನು ಹೇಳೋ ಪ್ರಕಾರ ಮಾತ್ರೆ ಕೊಟ್ಟರೆ ಉತ್ತಮ. ಕರುಗಳಿಗೆ ನೀವು ಸಣ್ಣ ಕರುಗಳಲ್ಲಿ ಎಷ್ಟು ಜೀ ಹಾಲು ಕುಡಿಸ್ತೀರಿ ಮತ್ತು ಹಾಲು ಎಷ್ಟು ಕುಡಿಸ್ತೀರಿ ಅಷ್ಟು ಕರುಗಳು ಮುಂದಕ್ಕೆ ಬೆಳವಣಿಗೆ ಬರೋಕ್ಕೆ ಸರಿಯಾಗುತ್ತೆ. ಮತ್ತು ಹಾಲು ಕುಡಿಸ್ಬೇಕಾದ್ರೂ ಅಷ್ಟೇ, ಒಂದೇ ಸತಿ ಬಾಟ್ಲು ಹಾಕಿ ಎತ್ತು ಬಿಡಬೇಡಿ. ಆಗ ಏನಾಗುತ್ತೆ ಅಂದರೆ ಕರಿಗೂ ಅಷ್ಟೇ, ಅದು ಒಂದೇ ಸತಿ ಸಣ್ಣ ಕರು ಅಲ್ವಾ, ನೆತ್ತಿ ಹತ್ತೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಒಂದು ಸ್ವಲ್ಪ ಕುಡಿಸ್ಬಿಟ್ಟು ಬಾಯಲ್ಲಿ ಬೆಟ್ಟಿರ್ತದಲ್ಲ, ಬೆಟ್ಟು ಚೂಪಾಕ್ಬಿಟ್ರೆ, ನಾವು ಬೆಟ್ಟು ಹಾಕಿರ್ತೀವಲ್ಲ, ಬೆಟ್ಟು ಚೂಪ್ತಾ ಇರ್ತದಲ್ಲ, ಬೆಟ್ಟು ಚೂಪ್ಬೇಕಾದ್ರೆ ಅದು ಒಂದು ಸ್ವಲ್ಪ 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 ಸ್ವಲ್ಪವಾಗಿ ಇಳಿತಾ ಹೋಗುತ್ತೆ. ಇದೇ ರೀತಿ ವೀಡಿಯೋಸು ನಂದು ಹೈನುಗಾರಿಕೆ ಬಗ್ಗೆನೇ ಹೆಚ್ಚಾಗಿ ಮಾಡ್ತಾ ಇರೋದು. ನಿಮಗೆ ಗೊತ್ತಿರ್ಬೋದು, ನನ್ನ ವೀಡಿಯೋ ನೋಡಿರ್ಬೋ ವೀಡಿಯೋ ನೋಡಿರೋ ಹಳೆ ನನ್ನ ಸಬ್ಸ್ಕ್ರೈಬರ್ಸ್ಗಿರ್ಬೋದು, ನನ್ನ ಯೂಟ್ಯೂಬ್ ಕುಟುಂಬ ಎಲ್ಲರಿಗೂ ಗೊತ್ತಿರ್ಬೋದು. ಇದೇ ರೀತಿ ಹೈನುಗಾರಿಕೆ ಬಗ್ಗೆನೇ ಹೆಚ್ಚು ವೀಡಿಯೋ ಇರುತ್ತೆ. ಮತ್ತು ಹಸ್ಗಳು ಸತ್ತೆ ತಿಂದರೆ ಹಾಲು ಕಮ್ಮಿ ಆಗುತ್ತಾ ಬ್ರೋ, ಮತ್ತು ಹಸ್ಗಳು ಹಾಲು ಕೊಡಲ್ವಾ ಅಂತ ಕೇಳ್ತಾಯಿದ್ರಿ ತುಂಬ ಜನ. ಸತ್ತೆ ತಿನ್ನೋದ್ರಿಂದ ಹಾಲು ಕಮ್ಮಿ ಆಗುತ್ತೆ ಅನ್ನೋದು ನನ್ನ ಪ್ರಕಾರ ತಪ್ಪು. ಅವು ಹಸ್ಗಳು ಅವಾಗವೇ ಏನು ಇದು ಮಾಡ್ತವೆ, ಅದು ಏನೂ ತೊಂದರೆ ಇಲ್ಲ. ಹಸುಗಳು ಕರು ಹಾಕ್ದಾಗ ಹೊಟ್ಟೆ ಒಳಗಿಂದ ಸತ್ತೆ ಬಂದಾಗ ಕರುಗಳು ಸುತ್ತ ಇರುತ್ತೆ, ಅದು ಕರುಂದು ಏನು ಗಲೀಜಿರುತ್ತೆ ಅದಿರುತ್ತೆ. ಅದು ಕರು ಹಾಕ್ದಾಗ್ಲಿಂದ ಹಸುಗಳಿಗೆ ಒಂದು ಸ್ವಲ್ಪ ಮಂದ ಆಗ್ತವೆ ಹಸುಗಳು, ಒಂದು ಸ್ವಲ್ಪ ಮೇವು ಗೀವು ಸ್ವಲ್ಪ ತಿನ್ನೋದಿಲ್ಲ, ಕರು ಹಾಕ್ತಾ ಸುಸ್ತಾಗಿರ್ತಾವಲ್ಲ, ಹಾಗಾಗಿ ಒಂದು ಎರಡು ಮೂರು ದಿವಸ ಮೇವೆಲ್ಲ ಕಮ್ಮಿ ತಿಂತಾ ಇರುತ್ತಲ್ವ, ಆಗ ಏನು ಆ ಸತ್ತೆ ತಿಂದಿರುತ್ತೆ ಅದು ಜೀರ್ಣ ಆಗಿರೋದಿಲ್ಲ. ಹಸುಗಳಿಗೆ ಒಂದು ವಾರದ ಗಂಟಲು ಅದರ ಹೊಟ್ಟೆ ಒಳಗೆ ಅದರ ಪೌಷ್ಟಿಕಾಂಶ ಸಿಗ್ತಾ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ, ಡಾಕ್ಟ್ರು ಹೇಳಿರೋ ಪ್ರಕಾರನೂ ಸತ್ತೆ ತಿನ್ನೋದ್ರಿಂದ ಹಸುಗಳಲ್ಲಿ ಹಾಲು ಕಮ್ಮಿ ಆಗೋದಿಲ್ಲ, ಹಸುಗಳಿಗೆ ಯಾವುದೇ ಪ್ರಾಬ್ಲಮ್ಮು ಆಗೋದಿಲ್ಲ. ಇನ್ನು ಕೆಲವರು ಹಸುಗಳು ಅದು ಮೈಲಿಗೆ ತಿಂದರೆ ನಾವು ಹಾಲು ಬಳಸೋದಿಲ್ಲ, ತಿಂಗಳ ಗಂಟ ಬಳಸೋದಿಲ್ಲ ಅಂತಾರೆ. ಅಂಥವ್ರು ತಿನ್ನಕ್ಕೆ ಬಿಡ್ದೆ ಹೋದರೆ ಒಳ್ಳೆಯದು. ಇನ್ನು ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಇನ್ನೂ ಒಳ್ಳೆಯದೇ ಆಗುತ್ತೆ. ಹಂಗೆ ಅಂದ್ಬಿಟ್ಟು ನಾವೇ ಬಾಯಿ ಬ ಕೊಟ್ಟು ತಿನ್ನು ತಿನ್ನು ಅನ್ನೋದು ತಪ್ಪು. ಅವಾಗವೇ ತಿನ್ನೋ ಅಂಥವಕ್ಕೆ ಏನೂ ಮಾಡೋಕ್ಕಾಗೋದಿಲ್ಲ. ತಿಂದು ಹೋದವಕ್ಕೆ ನಮಗೆ ಗೊತ್ತಿಲ್ದಂಗೆ ತಿನ್ಕೊಳ್ಳೋಕೆ ಏನು ಮಾಡೋಕ್ಕಾಗಲ್ಲ, ಅದು ಏನೂ ತೊಂದರೆನೂ ಆಗೋದಿಲ್ಲ. ತಿನ್ನೋ ಅಂಥ ಹಸುಗಳ್ದು ಅವಾಗ ಅವೇ ತಿಂದರೆ ಅದೇನು ಪ್ರಾಬ್ಲಮ್ ಇಲ್ಲ, ಏನೂ ಒಳ್ಳೆ ಏನೂ ಆಗೋದಿಲ್ಲ ಅಂತ ನನಗೆ ಗೊತ್ತಿರೋ ಪ್ರಕಾರ. ನಾನು ಸತ್ತೆ ತಿನ್ಕೊಂಡಂಥ ಹಸುಗಳು ಅಕಸ್ಮಾತ್ ನಾವು ನೋಡ್ದೇ ಕರು ಹಾಕಿ ಸತ್ತೆ ತಿನ್ಕೊಂಡಂಥ ಹಸುಗಳಲ್ಲೂ ನಮಗೇನು ಹಾಲು ಕಮ್ಮಿ ಆಗಿಲ್ಲ, ತಿಂದರೂ ಕೂಡ ಏನೂ ತೊಂದರೆ ಆಗೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಹಸುಗಳ್ಗೆ ಇನ್ನೂ ಒಳ್ಳೆಯದೇ ಅದು, ಏನು ಹೊರತು ಕೆಟ್ಟದ್ದೇನು ಆಗೋದಿಲ್ಲ. ಆಮೇಲೆ ಹಾಗೆ ಅಷ್ಟೇ ಜೀಬಾಲು ಗಿಣ್ಣಾಲು ಎಲ್ಲ ಕರೆದ್ಬಿಟ್ಟು ನಮ್ಮ ಮನೆ ಕರುಗಳಿಗೆ ಬೇರೆ ಕರುಗಳಿಗೆಲ್ಲ ಕುಡಿಸ್ತೀವಿ. ಮತ್ತು ಅದರಿಂದನೂ ಕೂಡ ಏನೂ ತೊಂದರೆ ಇಲ್ಲ. ಗೀಬಾಲ ಬೇರೆ ಕರುಗಳಿಗೆ ಕೊಡ್ಬೋದು. ಅದನ್ನ ಕರೆದ್ಬಿಟ್ಟು ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ, ಅದು ಸುಮ್ಮನೆ ಹೆಚ್ಚಾಗೈತೆ ಅಂದ್ಬಿಟ್ಟು ತೆಂಗಿನ ಮರ ಕುಯ್ಯೋದಿರ್ಬೋದು, ಬಾಳೆ ಮರ ಕುಯ್ಯೋದಿರ್ಬೋದು, ಹಿಂಗೆ ಮಾಡ್ತಾರೆ. ಹಂಗೆ ಮಾಡೋಕ್ಕೆ ಹೋಗಬೇಡಿ. ಕರುಗಳಿಗೆ, ಬಾಕಿ ಕರುಗಳಿಗೆ ಇರ್ಬೋದು, ಹಸುಗಳಿಗೆ ಇರ್ಬೋದು, ಕೊಟ್ಟರೆ ನೀವು ಒಂದು ಬಾಟ್ಲು ಕ್ಯಾಲ್ಶಿಯಮ್ ಎಷ್ಟು ಬೆಲೆ ಬಾಳುತ್ತೋ ಅಷ್ಟೇ ಬೆಲೆ ಬಾಳುತ್ತೆ ನಿಮ್ಮ ಈ ಗಿಣ್ಣದ ಹಾಲು. Thank you for watching.